ಎಲ್ಲರಿಗೂ ನಮಸ್ಕಾರ ಸಹೃದಯರೇ. ಈ ದಿನ ನಿಮ್ಮನ್ನು ಒಂದು ಕಾದಂಬರಿಯ ಲೋಕಕ್ಕೆ ಕರೆದುಕೊಂಡು ಹೋಗುವ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಈ ಕಾದಂಬರಿಯ ಹೆಸರು ನವಿಲುಗಿರಿ ಬೆಟ್ಟದ ಮೇಲೆ. ಈ ಕಾದಂಬರಿಯ ಲೇಖಕರು doctor Gangadhara Shetty H M. Navilugiri ಎಂಬ ಕಾದಂಬರಿ ಮೊದಲಿಗೆ ತನ್ನ ಶೀರ್ಷಿಕೆಯಿಂದಲೇ ಎಲ್ಲರ ಗಮನ ಸೆಳೆಯುತ್ತದೆ. ಪುಟ ತೆರೆದಂತೆ ಅತಿಥಿ ಅಧ್ಯಾಪಕನೊಬ್ಬನ ಆತ್ಮಕಥನದಂತೆ ಕಾದಂಬರಿಯ ನಿರೂಪಣೆ ಬಿಚ್ಚಿಕೊಳ್ಳುತ್ತಾ ಸಾಗುತ್ತದೆ. ಬಹುತೇಕ ಪೂರ್ವ ಸ್ಫುರಣೆಯ ತಂತ್ರದಲ್ಲೇ ಸಾಗುವ ಇದರ ಕಥಾನಕವು ಹತ್ತು ಅಧ್ಯಾಯಗಳಲ್ಲಿ ಹರಡಿಕೊಂಡಿದೆ. ನಿಲ್ದಾಣದಲ್ಲಿ ಪಯಣ, ಮಾತೃಹೃದಯ, ಮಲ್ಲಣ್ಣನೊಂದಿಗೆ ಎಲ್ಲಿಗೆ, ಪೂರ್ವಾಶ್ರಮ, ಗಂಧನಹಳ್ಳಿಯಲ್ಲಿ, ನವಿಲುಗಿರಿ, ವಿಧಿಲಿಖಿತ, ನವಿಲುಗಿರಿ ಬೆಟ್ಟದಲ್ಲಿ. ಈ ಹತ್ತು ಅಧ್ಯಾಯಗಳು ಪ್ರಾರಂಭದಿಂದ ಅಂತ್ಯದವರೆಗೆ ಕೊಂಡೊಯ್ದು ಇಚ್ಛಿತ ಗುರಿ ಮುಟ್ಟುವಲ್ಲಿ ಈ ಕಾದಂಬರಿ ಯಶಸ್ವಿಯಾಗುತ್ತದೆ. ಈ ಕಾದಂಬರಿಯ ಮುಕ್ಕಾಲು ಭಾಗದವರೆಗೂ ಕಥಾನಾಯಕನ ಹೆಸರನ್ನು ಗೌಪ್ಯವಾಗಿಟ್ಟಿರುವುದು ಕೆಲವು ಪಾರಿಭಾಷಿಕ ಶಬ್ದಗಳಿಗೆ ಮತ್ತು ವಿಷಯ ಸ್ಪಷ್ಟತೆಗೆ ಅಡಿಟಿಪ್ಪಣಿಗಳಲ್ಲಿ ವಿವರಣೆ ನೀಡಿರುವುದು ಈ ಕಾದಂಬರಿಯ ವಿಶೇಷ. ಕಾದಂಬರಿಯ ನಿರೂಪಣೆಯಲ್ಲಿ ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳಿಂದ ವಿವಿಧ ಪ್ರದೇಶಗಳ ಹೆಸರು ಬಳಕೆಯಾಗಿ ಇರುವುದರ ಜೊತೆಗೆ ಅಲ್ಲಿನ ಭಾಷೆಯ ಸೊಗಡು ಕಂಡುಬರುತ್ತದೆ. ಇದೆಲ್ಲ ಈ ಕಾದಂಬರಿಯ ವಿಶೇಷಗಳೇ ಆಗಿವೆ. ಈ ಕಾದಂಬರಿಯ ಮೊದಲನೇ ಕಂತಿನ ಮೊದಲ ಅಧ್ಯಾಯ ನಿಲ್ದಾಣದಲ್ಲಿ ಈ ಕಾದಂಬರಿಯು ಹೀಗೆ ಪ್ರಾರಂಭವಾಗುತ್ತದೆ. ಇದನ್ನು ಕೇಳಿ ಆಸ್ವಾದಿಸಿ. ಅವನು ತನ್ನ ಕಣ್ಣುಗಳನ್ನು ತಾನೇ ನಂಬದಾದ. ತಾನು ಕೇಳಿದ ಆ ಮಾತುಗಳು ಕರ್ಣಕಠೋರವಾಗಿದ್ದವು. ಆಗ ನಿಶ್ಚಯಿಸಿದ, ಇನ್ನು ಇಲ್ಲಿ ಇರಬಾರದು, ಈ ವಿಜಯಪುರದಿಂದ ನಿರ್ಗಮಿಸಬೇಕೆಂದು. ಹಾಗೆ ಅನ್ನಿಸಿದ್ದೇ ತಡ, ಒಂದು ಜೊತೆ ಬಟ್ಟೆ, ಟವಲ್ಲು, ಬ್ರಷು, ಪೇಸ್ಟು ಮೊದಲಾದವುಗಳನ್ನು ಬಟ್ಟೆಯ ಬ್ಯಾಗಿಗೆ ಹಾಕಿಕೊಂಡು ಅದನ್ನು ಹೆಗಲಿಗೆ ನೇತು ಹಾಕಿಕೊಂಡವನೇ ಬಸ್ ಸ್ಟ್ಯಾಂಡಿನ ಹಾದಿ ಹಿಡಿದ. ಬಸ್ ಸ್ಟ್ಯಾಂಡಿಗೆ ಬಂದವನೇ ಅಲ್ಲಿ ಹಾಕಿದ್ದ ಕಬ್ಬಿಣದ ಚೇರುಗಳಲ್ಲಿ ಒಂದರ ಮೇಲೆ ಕುಳಿತ. ಹಾಗೆ ಕುಳಿತವನು ಒಮ್ಮೆ ಸೂಕ್ಷ್ಮವಾಗಿ ಬಸ್ ಸ್ಟ್ಯಾಂಡನ್ನು ನೋಡಿದ. ತಾನು ಬಂದ ಕೆಲವೇ ಹೊತ್ತಿನಲ್ಲಿ ಅನೇಕ ಬಸ್ಸುಗಳು ಬಂದವು, ಹೋದವು. ಆದರೆ ಅವು ಯಾವೂ ಕೂಡ ತಾನು ಹೊರಟಿರುವ ಎಚ್ ಡಿ ಕೋಟೆಗೆ ಹೋಗುವುದಾಗಿರಲಿಲ್ಲ. ಅದರಿಂದಾಗಿಯೇ ಅವನು ಅಲ್ಲಿ ಹೆಚ್ಚು ಹೊತ್ತು ಕುಳಿತುಕೊಳ್ಳಬೇಕಾಯಿತು.
ಹೀಗೆ ಅವನು ಹೆಚ್ಚು ಹೊತ್ತು ಕುಳಿತಿದ್ದರಿಂದ ಬಸ್ ಸ್ಟ್ಯಾಂಡನ್ನು ಇನ್ನೂ ಸೂಕ್ಷ್ಮವಾಗಿ ಗಮನಿಸತೊಡಗಿದ. ಅಲ್ಲಲ್ಲಿ ಜೇಬುಗಳ್ಳರಿದ್ದಾರೆ, ಎಚ್ಚರಿಕೆ, ಧೂಮಪಾನ ನಿಷೇಧಿಸಿದೆ, ಧೂಮಪಾನ ಮಾಡಿದರೆ ದಂಡ ಎಂಬ ಬರಹಗಳು ಎಂದೋ ಯಾವಾಗಲೂ ರೆಕಾರ್ಡ್ ಮಾಡಿದ್ದ ಬಸ್ಸುಗಳ ಮಾಹಿತಿ ನೀಡುವ ಅನೌನ್ಸ್ಮೆಂಟ್ ಆಗಾಗ ಮೈಕಿನಿಂದ ಕೇಳಿಬರುತ್ತಿತ್ತು. ಬಾರದ ಬಸ್ಸುಗಳನ್ನು ಬಂದಿದೆ ಎಂದು, ಹೊರಟು ಹೋದ ಬಸ್ಸುಗಳನ್ನು ನಿಂತಿದೆ ಎಂದು ಏನೇನೋ ವಿಚಿತ್ರವಾಗಿ ಪ್ರಯಾಣಿಕರಿಗೆ ತಪ್ಪು ಮಾಹಿತಿಯನ್ನು ನೀಡುತ್ತಿತ್ತು. ಖಾಸಗಿ ವಾಹನಗಳಿಗೆ ಪ್ರವೇಶವಿಲ್ಲ ಎಂಬ ಬರಹ, ಆದರೆ ಸ್ಕೂಟರ್, ಆಟೋಗಳು, ಕಾರುಗಳು ಬಸ್ನೊಳಗೆ ಬಂದು ಹೋಗುತ್ತಿದ್ದವು. ಇನ್ನು ಆ ಸರ್ಕಾರಿ ಬಸ್ ಸ್ಟ್ಯಾಂಡ್ ಕೆಲವು ಸೋಮಾರಿಗಳಿಗೆ ಬೆಡ್ರೂಮ್ ಕೂಡ ಆಗಿತ್ತು. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ ಎಂಬ ಗಾದೆ ಮಾತಿನಂತೆ ಕೆಲವರು ಅಲ್ಲಲ್ಲೇ ಮಲಗಿ ಗಾಢ ನಿದ್ರೆಯಲ್ಲಿ ತಲ್ಲೀನರಾಗಿದ್ದರು. ಇದೆಲ್ಲವನ್ನು ಕಂಡೂ ಕಾಣದಂತಹ ಅಲ್ಲಿನ ಅಧಿಕಾರಿ ಇದನ್ನೆಲ್ಲ ನೋಡಿ ಅವನಿಗೆ ಅಚ್ಚರಿಯಾಯಿತು. ಏನಿದು ವಿಚಿತ್ರ! ಅಧಿಕಾರಿಗಳು ಕಣ್ಣಿದ್ದೂ ಕುರುಡರೇ, ಕಿವಿಯಿದ್ದೂ ಕಿವುಡರೇ, ಹೇಗಿದೆ ನಮ್ಮ ವ್ಯವಸ್ಥೆ ಅಂದುಕೊಂಡ. ಅಂದು ಭಾನುವಾರವಾಗಿದ್ದ ಕಾರಣ ಆ ಬಸ್ ಸ್ಟ್ಯಾಂಡಿನಲ್ಲಿ ಪ್ರಯಾಣಿಕರ ಸಂಖ್ಯೆ ವಿರಳವಾಗಿತ್ತು. ಇದರಿಂದಾಗಿ ಅಂದು ಭಿಕ್ಷುಕರ ಸಂಖ್ಯೆಯೂ ಅಲ್ಲಲ್ಲಿ ಕಡಿಮೆ ಇತ್ತು. ಹಾಗೊಮ್ಮೆ ಹೀಗೊಮ್ಮೆ ಅಲ್ಲಲ್ಲೇ ಭಿಕ್ಷೆ ಕೇಳುತ್ತಾ ಓಡಾಡುತ್ತಿದ್ದ ಒಬ್ಬಳು ವಯಸ್ಸಾದ ಮುದುಕಿ ಹೀಗೆ ಆಲೋಚಿಸುತ್ತಿದ್ದವನ ಮುಂದೆ ಬಂದು ನಿಂತು, ಸ್ವಾಮಿ, ಒಂದೆರಡು ರೂಪಾಯಿ ಕೊಡಿ ಸ್ವಾಮಿ ಎಂದಳು. ಈ ಮಾತುಗಳನ್ನು ಕೇಳಿದ ಅವನು ತಟ್ಟನೆ ವಾಸ್ತವಕ್ಕೆ ಬಂದ. ಆ ಭಿಕ್ಷುಕಿಯನ್ನೊಮ್ಮೆ ದಿಟ್ಟಿಸಿ ನೋಡಿದ. ಸುಮಾರು ಅರವತ್ತು ವರ್ಷದ ಆಜುಬಾಜು, ಕೃಶವಾದ ಶರೀರ, ಚರ್ಮವೆಲ್ಲ ಸುಕ್ಕು ಕಟ್ಟಿದೆ, ಬೆನ್ನು ಸ್ವಲ್ಪ ಬಾಗಿದೆ. ಸಹಾಯಕ್ಕಾಗಿ ಎಡಗೈಯಲ್ಲಿ ಊರುಗೋಲು ಹಿಡಿದು ನಡೆಯುತ್ತಾಳೆ. ಹರಿದ ಚಿಂದಿ ಸೀರೆ ಹುಟ್ಟಿದ್ದಾಳೆ. ಎಣ್ಣೆ ಕಾಣದ ಅವಳ ತಲೆಯ ಕೂದಲು ಕೆದರಿದೆ. ಆಕೆಯ ಮುಖದಲ್ಲಿ ದೈನ್ಯತೆಯ ಭಾವ ತುಂಬಿದೆ. ಯಾಕೆ ಸ್ವಾಮಿ ಹಂಗೆ ನೋಡ್ತಾ ಇದ್ದೀರಿ ಎಂದಳು. ತಕ್ಷಣ ಎಚ್ಚೆತ್ತವನೇ ಜೇಬಿನಿಂದ ಹತ್ತು ರೂಪಾಯಿ ನೋಟು ತೆಗೆದು ಆಕೆಗೆ ಕೊಟ್ಟ. ಆಕೆ ತನ್ನ ಎರಡೂ ಕೈಗಳನ್ನು ನೀಡಿ ಅತ್ಯಂತ ವಿನಮ್ರತೆಯಿಂದ ಆ ಹಣವನ್ನು ಪಡೆದುಕೊಂಡಳು. ಆ ಕ್ಷಣ ಆಕೆಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಸ್ವಾಮಿ, ನಿಮಗೆ ಆ ದೇವರು ಒಳ್ಳೇದು ಮಾಡಲಿ ಎಂದಳು. ಆತನಿಗೆ ತಕ್ಷಣ ತನ್ನ ತಾಯಿಯ ನೆನಪಾಯಿತು. ಆಕೆಯಲ್ಲಿ ತನ್ನ ತಾಯಿಯನ್ನೇ ಕಂಡ ಧನ್ಯತೆಯ ಭಾವ ಮೂಡಿತು.
ಅಮ್ಮ, ಇಲ್ಲಿ ಕುಳಿತುಕೊಳ್ಳಿ ಎಂದು ತನ್ನ ಪಕ್ಕದಲ್ಲಿ ಖಾಲಿ ಇದ್ದ ಚೇರನ್ನು ತೋರಿಸಿದ. ಆತನ ಪ್ರೀತಿಯ ಮಾತುಗಳು ಆಕೆಯನ್ನು ಒಂದು ಕ್ಷಣ ಕಟ್ಟಿ ಹಾಕಿದಂತಾಯಿತು. ಆಕೆ, ಯಾಕೆ ಸ್ವಾಮಿ ಎಂದಳು. ಹಾಗೆ ಆ ಚೇರ್ನಲ್ಲಿ ತಾನು ಕುಳಿತುಕೊಳ್ಳಬಹುದೇ ಇವರ ಸಮಕ್ಕೆ ಎಂದು ಅನುಮಾನಿಸಿದಳು. ನಿನ್ ಜೊತೆ ಮಾತಾಡಬೇಕು ತಾಯಿ, ಪರವಾಗಿಲ್ಲ ಕುಳಿತುಕೊಳ್ಳಮ್ಮ ಎಂದು ವಿನಂತಿಸಿಕೊಂಡ. ಆದರೂ ಆಕೆ ಸ್ವಲ್ಪ ಮುಜುಗರ ಪಡುತ್ತಲೇ ಅವನ ಪಕ್ಕದ ಖಾಲಿ ಚೇರಿನಲ್ಲಿ ಕುಳಿತುಕೊಂಡಳು. ಹೀಗೆ ಹಿಂದೆ ಹಲವು ಬಾರಿ ನೋಡಿದ ಮುಖಪರಿಚಯ ಇಬ್ಬರಿಗೂ ಇದ್ದ ಕಾರಣ ಮಾತು ಅವರಿಬ್ಬರ ನಡುವೆ ಬಂದಿತ್ತು. ಅಮ್ಮ, ಯಾವೂರು ನಿಮ್ಮದು? ನಮ್ಮದು ಚಾಮರಾಜನಗರ ಬುದ್ಧಿ. ಅಲ್ಲಿಂದ ಇಲ್ಲಿಗೆ ಯಾವಾಗ ಬಂದ್ರಿ? ಸ್ವಾಮಿ, ನಾವು ಬಂದು ಸುಮಾರು ಮೂವತ್ತು ನಲವತ್ತು ವರ್ಷಗಳೇ ಆಗಿರಬೇಕು, ಸರಿಯಾಗಿ ನೆಪ್ಪಿಲ್ಲ ಬುದ್ಧಿ ಎಂದು ತನ್ನ ಕತೆ ಹೇಳಲಾರಂಭಿಸಿದಳು. ನಮ್ಮೂರು ಚಾಮರಾಜನಗರ, ಪಕ್ಕದ ಬ್ಯಾಡ್ರಹಳ್ಳಿ. ನಾವು ಒಲೆಯರು. ನಮಗೆ ಭಾಳ ಚಿಕ್ಕ ವಯಸ್ಸಿಗೇನೆ ಲಗ್ನ ಮಾಡಿದ್ರು. ನಮ್ಮ ಕಡೆ ಮಳೆ ಬೆಳೆ ಕಮ್ಮಿ ಸ್ವಾಮಿ, ಇದರಿಂದ ಕೂಲಿ ಕೆಲಸ ಸಿಕ್ಕದು ಕಷ್ಟ. ನಾವು ಮೊದಲೇ ಬಡೂರು, ಹಾಗಾಗಿ ಜೀವನ ನಡೆಸೋದು ಕಷ್ಟ ಅಂತ ನಾನು ನನ್ನ ಗಂಡ ಊರು ಬಿಟ್ಟು ಲಗ್ನ ಆದ ಹೊಸದರಲ್ಲೇ ನಾವು ಗಂಟು ಮೂಟೆ ಕಟ್ಕೊಂಡು ಈ ಕಡೆ ಬಂದ್ವಿ. ಆಗ ಇಲ್ಲಿ ನಾಲೆ ಕೆಲಸ ನಡೀತಾ ಇತ್ತು. ಸುಮಾರು ಎಂಟತ್ತು ವರ್ಷ ನಾಲೆ ಕೆಲಸ ಸಿಕ್ತು. ಅದರ ಕೂಲಿಯಿಂದ ಜೀವನ ಸಾಗಿಸುತ್ತಾ ಇದ್ವಿ. ಇಲ್ಲೇ ಪಕ್ಕದ ಚೀಕುರುಳಿ ಗ್ರಾಮದಲ್ಲಿ ನೆಲೆ ನಿಂತ್ವಿ. ಕೈಕಾಲು ಗಟ್ಟಿ ಇರೋ ತನಕ ಕೂಲಿ ನಾಲಿ ಮಾಡಿ ಜೀವನ ಸಾಗಿಸ್ತು ಬುದ್ಧಿ. ಆಕೆ ಕಣ್ಣುಗಳಲ್ಲಿ ನೀರು ಹರಿಯತೊಡಗಿತು. ಈ ಕೆಲವು ವರ್ಷಗಳ ಹಿಂದೆ ಗಂಡ ಕಾಯಿಲೆಯಿಂದ ತೀರಿಕೊಂಡ್ರು. ನಮಗೆ ಮಕ್ಕಳ ಭಾಗ್ಯನ ಆ ದೇವರು ಕೊಡ್ಲಿಲ್ಲ. ನನಗೆ ಯಾರೂ ಇಲ್ಲ ಬುದ್ಧಿ, ನಾನು ಅನಾಥೆ ಸ್ವಾಮಿ ಎಂದು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅಮ್ಮ, ಸಮಾಧಾನ ಮಾಡಿಕೊಳ್ಳಿ, ಇಲ್ಲಿ ಯಾರೂ ಅನಾಥರಲ್ಲ ತಾಯಿ. ಅನಾಥೋ ದೈವರಕ್ಷಕ ಅನ್ನೋ ಮಾತಿದೆ. ಎಲ್ಲರ ಜೊತೆಯಲ್ಲೂ ಭಗವಂತ ಇರ್ತಾನೆ ತಾಯಿ, ಸಮಾಧಾನ ಮಾಡ್ಕೊಳ್ಳಿ ಅಮ್ಮ ಎಂದು ಸಂತೈಸಿದ. ಮತ್ತೆ ಆಕೆ ಬಿಕ್ಕಳಿಸುತ್ತಲೇ ಮಾತು ಮುಂದುವರಿಸಿದಳು. ಸ್ವಾಮಿ, ಇತ್ತೀಚೆಗೆ ಸರ್ಕಾರದವರು ಒಂದು ಗ್ರಾಂಟ್ ಮನೆ ಕಟ್ಟಿಸಿಕೊಟ್ಟಿದ್ದಾರೆ, ಅದರಲ್ಲೇ ಇದ್ದೀನಿ. ಈಗ ನನಗೆ ಸುಮಾರು ಅರವತ್ತು ವರ್ಷ.
ಮೊದಲಂಗೆ ಕೂಲಿ ಮಾಡಕ್ಕೆ ಶಕ್ತಿ ಇಲ್ಲ. ಭಿಕ್ಷೆ ಬೇಡಿ ಹೊಟ್ಟೆ ಹೊರಿತಾ ಇದ್ದೀನಿ, ಹುಷಾರ್. ತಪ್ಪಿದ್ರೆ ನೋಡೋರೇ ದಿಕ್ಕಿಲ್ಲ. ಮನೆಗೆ ಹೋದರೆ ಅನಾಥ ಪ್ರಜ್ಞೆ ಕಾಡುತ್ತೆ ಬುದ್ಧಿ ಎಂದು ಅಳುತ್ತಾ ತನ್ನ ದುಃಖ ತೋಡಿಕೊಂಡಳು. ಆಕೆ ಆತ ಕೆಲವು ಹಿತಕರವಾದ ಸಮಾಧಾನದ ಮಾತುಗಳನ್ನಾಡಿ ಸಂತೈಸಿದ. ಆ ಮುದುಕಿ ಸಮಾಧಾನಗೊಂಡಳು. ಸ್ವಾಮಿ, ಬೆಳಗಿಂದ ಏನೂ ತಿಂದಿಲ್ಲ. ನೀವು ಕೊಟ್ಟ ಹತ್ತು ರೂಪಾಯಿಯಿಂದ ಏನಾದರೂ ತಿಂಡಿ ತಿಂತೀನಿ ಎಂದು ಬಸ್ ಸ್ಟ್ಯಾಂಡಿನ ಹೊರಗಿದ್ದ ಕ್ಯಾಂಟೀನಿನ ಬಳಿಗೆ ನಡೆದಳು. ಅವನು ಕರುಣೆ ತುಂಬಿದ ಕಣ್ಣುಗಳಿಂದ ಆ ಮುದುಕಿ ಹೋದ ಕಡೆಯೇ ನೋಡುತ್ತಾ ಕುಳಿತ. ಸ್ವಲ್ಪ ಸಮಯದ ನಂತರ ಆ ಮುದುಕಿ ಕ್ಯಾಂಟೀನಿಂದ ಹೊರಬಂದಳು. ಕೈಯಲ್ಲಿ ಒಂದು ಪೊಟ್ಟಣ ಹಿಡಿದಿದ್ದಳು. ಬಸ್ ಸ್ಟ್ಯಾಂಡಿನ ಹೊರ ಆವರಣದಲ್ಲಿರುವ ಒಂದು ಹಾಸು ಕಲ್ಲಿನ ಮೇಲೆ ಕುಳಿತು ಪೊಟ್ಟಣ ಬಿಚ್ಚಿದಳು. ಅದರಲ್ಲಿ ಎರಡು ಸಾದಾ ದೋಸೆಗಳಿದ್ದವು. ಅವನು ಇದನ್ನೆಲ್ಲ ಗಮನಿಸುತ್ತಲೇ ಇದ್ದಾನೆ. ಪೊಟ್ಟಣ ಬಿಚ್ಚಿದ ಮುದುಕಿ ದೋಸೆ ತಿನ್ನಲು ಮುಂದಾದಳು. ಆಕೆ ಇನ್ನೇನು ದೋಸೆ ಮುರಿದು ಬಾಯಲ್ಲಿಡಬೇಕು, ಅಷ್ಟರಲ್ಲಿ ಒಂದು ನಾಯಿ ಅವಳ ಮುಂದೆ ಬಂದು ನಿಂತಿತು. ಆ ನಾಯಿ ಮುದುಕಿಯನ್ನು ನೋಡುತ್ತಾ ಕುಯ್ಯೋ ಕುಯ್ಯೋ ಎಂದು ಬಾಲ ಅಲ್ಲಾಡಿಸಿತು. ಅದರ ಭಾಷೆ ಮುದುಕಿಗೆ ಅರ್ಥವಾಯಿತು. ಅದಕ್ಕೂ ತನ್ನಂತೆ ಹಸಿವಾಗಿದೆ ಎಂದು ತಕ್ಷಣ ಆ ಮುದುಕಿ ತನ್ನ ತಿನ್ನುವ ದೋಸೆಯನ್ನ ಇದ್ದ ಎರಡು ದೋಸೆಗಳಲ್ಲಿ ಒಂದನ್ನು ಚೂರು ಮಾಡಿ ಅದಕ್ಕೆ ಹಾಕಿದಳು. ಅದು ಸಂತೋಷದಿಂದ ಬಾಲ ಅಲ್ಲಾಡಿಸುತ್ತಾ ತಿನ್ನತೊಡಗಿತು. ಇದ್ದ ಇನ್ನೊಂದು ದೋಸೆಯನ್ನು ತಾನು ತಿಂದಳು. ಇದೆಲ್ಲವನ್ನು ಗಮನಿಸುತ್ತಿದ್ದ ಅವನು ಮುದುಕಿಯ ಬಳಿಗೆ ಹೋದ. ಅಮ್ಮ, ನಿನ್ನ ಬಳಿ ಇದ್ದದ್ದೇ ಎರಡು ಚಿಕ್ಕ ದೋಸೆಗಳು. ಅದರಲ್ಲಿ ಒಂದನ್ನು ನಾಯಿಗೆ ಹಾಕಿದೆ. ನಿನಗೆ ಹೊಟ್ಟೆ ತುಂಬ ತುಂಬ್ತಾ ತಾಯಿ ಎಂದು ಪ್ರಶ್ನಿಸಿದ. ಸ್ವಾಮಿ, ಮನುಷ್ಯನ ಆಸೆಗೆ ಮಿತಿ ಎಲ್ಲಿದೆ? ಹಾಗೆ ಹೊಟ್ಟೆ ತುಂಬಿಲ್ಲ ನಿಜ, ಹಂಚಿ ತಿಂದರೆ ಹಸಿವಿಲ್ಲ ಅನ್ನೋ ಗಾದೆ ಇದೆಯಲ್ಲ ಬುದ್ಧಿ. ನನ್ನಂತೆ ಇನ್ನೊಂದು ಹಸಿದ ಜೀವದ ಜೊತೆ ಹಂಚಿ ತಿಂದೆ ಅನ್ನೋ ತೃಪ್ತಿ ಇದೆ ಸ್ವಾಮಿ ಎಂದಳು. ಮುದುಕಿಯ ಆ ಮಾತುಗಳನ್ನು ಕೇಳಿ ಅವನು ಮೂಕನಾದ. ಮತ್ತೆ ಆ ಮುದುಕಿಗೆ, ಅಮ್ಮ, ಇದನ್ನು ಇಟ್ಕೊಳ್ಳಿ ಎಂದು ಹತ್ತು ರೂಪಾಯಿ ಕೊಟ್ಟ. ಆಕೆ ದೈನ್ಯದಿಂದಲೇ ಪಡೆದುಕೊಂಡಳು. ಅಷ್ಟರಲ್ಲಿ ಅವನು ಎಚ್ ಡಿ ಕೋಟೆಗೆ ಹೊರಟಿದ್ದ ಬಸ್ಸು ಬಂತು. ಅಮ್ಮ, ಹೊರಡ್ತೀನಿ, ಬಸ್ಸು ಬಂತು ಎಂದು ಹೇಳಿದವನೇ ಬಸ್ಸಿನ ಕಡೆ ಓಡಿದ.